ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಚೊಚ್ಚಲ ಸಭೆಗೆ ವಿಘ್ನ. ಡಿಸಿ ಸೂಚನೆಯಂತೆ ಸಭೆ ದಿಢೀರ್ ರದ್ದು. ನಿಷ್ಠಾವಂತ ಕಾಂಗ್ರೆಸ್ಸಿಗರಲ್ಲದ ಸಮಿತಿ ಸಭೆ ನಡೆಸದಂತೆ ರಾಜೀವ್‌ಗೌಡ ಬಣದಿಂದ ಪ್ರತಿಭಟನೆ. ಪುಟ್ಟು ಆಂಜಿನಪ್ಪ ಬಣಕ್ಕೆ ಮುಖಭಂಗ. ಶಿಡ್ಲಘಟ್ಟ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಗೆ ಗ್ರಹಣ ಹಿಡಿದಿದ್ದು, ಸಮಿತಿಯ ಮೊದಲ ಸಭೆಗೆ ಆರಂಭದಲ್ಲಿಯೇ ವಿಘ್ನ ಎದುರಾಗಿದೆ. ತಾಲೂಕು ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಗುರುವಾರ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಸಭೆ ಆರಂಭವಾದ 10:10 ನಿಮಿಷಕ್ಕೆ ಸಭೆ ದಿಢೀರ್ ರದ್ದಾಗಿ ಬಂದ ದಾರಿಗೆ ಸುಂಕ ಇಲ್ಲ ಎಂಬಂತೆ ಸಮಿತಿ ಸದಸ್ಯರು ವಾಪಸ್ಸಾದರು. ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಚ್ಎಂ ಮುನಿಯಪ್ಪ ಅವರ ಅಧ್ಯಕ್ಷತೆಯಲ್ಲಿ ಆರಂಭವಾದ ಚೊಚ್ಚಲ ಸಭೆಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಕುರಿತು ಸಭೆ ಆರಂಭ ಮಾಡಿದ 10 ನಿಮಿಷಕ್ಕೆ ಸಭೆಯಲ್ಲಿದ್ದ ಸಮಿತಿಯ ಸದಸ್ಯ ಕಾರ್ಯದರ್ಶಿ ಹಾಗೂ ತಾಲೂಕ್ ಪಂಚಾಯತ್ ಇಒ ಆರ್ ಹೇಮಾವತಿ ಅವರು ಜಿಲ್ಲಾಧಿಕಾರಿಗಳ ಸೂಚನೆಯಂತೆ ಸಭೆಯನ್ನು ರದ್ದುಪಡಿಸಿರುವುದಾಗಿ ಹೇಳಿ ಸಭೆಯನ್ನು ರದ್ದುಪಡಿಸಿದರು. ಸಮಿತಿ ಅಧ್ಯಕ್ಷ ಎಚ್ಎಂ ಮುನಿಯಪ್ಪ ಅವರು ಡಿಸಿ, ಸಿಇಒ ಹಾಗೂ ಸಚಿವ ಎಚ್ಎಂ ರೇವಣ್ಣ ಅವರನ್ನ ಮೊಬೈಲ್ ಮೂಲಕ ಸಂಪರ್ಕಿಸಿ ಸಭೆ ಆರಂಭವಾಗಿದೆ. ಸಮಿತಿಯ ಎಲ್ಲ ಸದಸ್ಯರು ಆಗಮಿಸಿದ್ದು ಏಕಾಏಕಿ ಸಭೆ ರದ್ದುಪಡಿಸಿದ್ರೆ ಹೇಗೆ, ಸಭೆ ಮುಂದುವರಿಸಲು ಅವಕಾಶ ಮಾಡಿಕೊಡಿ ಅಂತ ಮನವಿ ಮಾಡುವ ಪ್ರಯತ್ನ ನಡೆಸಿದ್ರೂ ಎಳ್ಳಷ್ಟು ಉಪಯೋಗ ಆಗಲಿಲ್ಲ. ಇದರಿಂದಾಗಿ ಬಂದ ದಾರಿಗೆ ಸುಂಕ ಇಲ್ಲ ಎಂಬಂತೆ ಸಮಿತಿ ಅಧ್ಯಕ್ಷ ಸದಸ್ಯರು ಬರಿಗೈಲಿ ವಾಪಸ್ಸಾಗುವಂತಾಯಿತು. ಪ್ರತಿಭಟನೆ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಭೆ ನಡೆಯೋದು ತಿಳಿದು ಕಾಂಗ್ರೆಸ್ ಮುಖಂಡ ರಾಜೀವ್‌ಗೌಡ ಅವರ ಬೆಂಬಲಿಗರು ತಾಲೂಕು ಪಂಚಾಯತ್ ಕಚೇರಿ ಆವರಣದಲ್ಲಿ ಜಮಾಯಿಸಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯಲ್ಲಿ ನಿಷ್ಠಾವಂತ ಕಾಂಗ್ರೆಸ್ಸಿಗರಿಲ್ಲ, ಜೆಡಿಎಸ್ ಬಿಜೆಪಿಯಿಂದ ವಲಸೆ ಬಂದವರಿಗೆ ಸಮಿತಿಯಲ್ಲಿ ಅವಕಾಶ ನೀಡಿದ್ದು ನಿಷ್ಠಾವಂತ ಕಾಂಗ್ರೆಸ್ಸಿಗರನ್ನ ಕಡೆಗಣಿಸಲಾಗಿದೆ. ಈ ವಿಷಯವನ್ನು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರ ಗಮನಕ್ಕೆ ತಂದಿದ್ದು, ಅವರು ಹೊಸ ಸಮಿತಿ ರಚನೆಗೆ ಸಂಬಂಧಿಸಿದ ಸಚಿವರಿಗೆ ಶಿಫಾರಸು ಮಾಡಿದ್ದಾರೆ. ಶೀಘ್ರದಲ್ಲೇ ಹೊಸ ಸಮಿತಿ ರಚನೆಯಾಗಲಿದ್ದು, ಅದುವರೆಗೂ ಈ ಸಮಿತಿಯ ಸಭೆ ನಡೆಸಬಾರದು ಅಂತ ತಾಲೂಕು ಪಂಚಾಯತ್ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ್ರು. ಸಮಿತಿ ಸಭೆ ನಡೆಸದಂತೆ ಪಟ್ಟು ಹಿಡಿದು ಕುಳಿತರು. ಪ್ರತಿಭಟನೆ ನಡೆಸಿದ ಐಎನ್ಟಿಯುಸಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕುಂದಲಗುರ್ಕಿ ಮುನೀಂದ್ರ, ಯುವ ಕಾಂಗ್ರೆಸ್ ಅಧ್ಯಕ್ಷ ಜೈಯದ್ ಅಫ್ಸಾನ್, ಮುಖಂಡರಾದ ನಾಗನರಸಿಂಹ, ಮುತ್ತೂರು ವೆಂಕಟೇಶ್, ಡಿಶ್ ಶ್ರೀನಾಥ್, ಕೆ ನಾರಾಯಣಸ್ವಾಮಿ, ಆನೂರು ರವಿ, ದೇವರಮರಳೂರು ರವಿ, ಆನೂರು ಚಲಪತಿ ಇನ್ನಿತರರನ್ನ ಪೊಲೀಸರು ವಶಕ್ಕೆ ಪಡೆದರು. ನಂತರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಭೆಯನ್ನ ಇಒ ಆರ್ ಹೇಮಾವತಿ ಅವರು ಹಿರಿಯ ಅಧಿಕಾರಿಗಳ ಸೂಚನೆಯಂತೆ ಮಧ್ಯಾಹ್ನ 12:45ಕ್ಕೆ ಸಭೆ ಆರಂಭಿಸಿದಾದರೂ ಸಭೆ ಆರಂಭಿಸಿದ 10 ನಿಮಿಷಕ್ಕೆಲ್ಲ ಸಭೆಯನ್ನು ರದ್ದುಪಡಿಸಲು ಸೂಚಿಸಿ ಡಿಸಿಪಿಎನ್ ರವೀಂದ್ರ ಅವರಿಂದ ಮೊಬೈಲ್ ಕರೆ ಬಂದ ಹಿನ್ನೆಲೆಯಲ್ಲಿ ಸಭೆಯನ್ನು ದಿಢೀರಂತ ರದ್ದುಪಡಿಸಲಾಯಿತು. ಶಿಡ್ಲಘಟ್ಟ ತಾಲೂಕಿನಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸೇರಿದಂತೆ ವಿವಿಧ ಸಮಿತಿಗಳಿಗೆ ನಾಮನಿರ್ದೇಶನ ನೇಮಕಾತಿ ವಿಚಾರದಲ್ಲಿ ಕಾಂಗ್ರೆಸ್ ಮುಖಂಡ ರಾಜೀವ್‌ಗೌಡ ಮತ್ತು ಪುಟ್ಟು ಆಂಜಿನಪ್ಪ ನಡುವೆ ಮುಸುಕಿನ ಗುದ್ದಾಟ ಕಳೆದ 2.5 ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿ, ದರಖಾಸ್ತು ಸಮಿತಿ, ಆರೋಗ್ಯ ರಕ್ಷಾ ಸಮಿತಿ, ಆರಾಧನಾ ಸಮಿತಿ ಸೇರಿದಂತೆ 12ಕ್ಕೂ ಹೆಚ್ಚು ಸಮಿತಿಗಳಿಗೆ ರಾಜೀವ್‌ಗೌಡ ಮತ್ತು ಪುಟ್ಟು ಆಂಜಿನಪ್ಪ ಇಬ್ಬರು ಕೂಡ ಪ್ರತ್ಯೇಕ ಪಟ್ಟಿ ಸಲ್ಲಿಸಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಪುಟ್ಟು ಆಂಜಿನಪ್ಪ ಬಣ ನೀಡಿದ ಪಟ್ಟಿಗೆ ಅನುಮೋದನೆ ಕೊಡಿಸಿದರು. ಇದರಿಂದ ಕುಪಿತಗೊಂಡ ರಾಜೀವ್‌ಗೌಡ ಅವರು ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಬಳಿ ಕೂತು ಡಾಕ್ಟರ್ ಎಂಸಿ ಸುಧಾಕರ್ ಅವರು ಏಕಪಕ್ಷೀಯವಾಗಿ ಅಂತಿಮಗೊಳಿಸಿದ ಎಲ್ಲ ಸಮಿತಿಗಳ ನೇಮಕಾತಿಯನ್ನು ರದ್ದುಪಡಿಸಿ ಹೊಸ ಸಮಿತಿ ಪಟ್ಟಿಗಳನ್ನು ಆಯಾ ಸಚಿವಾಲಯಕ್ಕೆ ಕಳುಹಿಸಿ ಅಂತಿಮಗೊಳಿಸಿ ಆದೇಶಿಸುವಂತೆ ಸೂಚಿಸಿ ಪತ್ರ ಬರೆದಿದ್ರು. ಈ ನಡುವೆ ಶಿಡ್ಲಘಟ್ಟದಲ್ಲಿ ನಡೆದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಮೊದಲ ಸಭೆಯನ್ನು ರದ್ದುಪಡಿಸುವಂತೆ ಡಿಕೆಶಿಯಿಂದಲೇ ಸಂಬಂಧಿಸಿದ ಸಚಿವರ ಮೂಲಕ ಡಿಸಿಗೆ ಸೂಚಿಸಿ ಸಭೆಯನ್ನು ರದ್ದುಪಡಿಸುವಲ್ಲಿ ರಾಜೀವ್‌ಗೌಡರು ಯಶಸ್ವಿಯಾಗಿದ್ದಾರೆ ಎನ್ನುವ ಮಾತುಗಳು ಕೇಳಿಬರ್ತಿದೆ.
ಅಧ್ಯಕ್ಷರು ಅನುಮೋದಿಸಿ ಮಾಡಿರುವಂಥ ನೂತನ ಪಟ್ಟಿಯನ್ನು ರಾಜ್ಯ ಗ್ಯಾರಂಟಿ ಆಯೋಜನಾ ಅಧ್ಯಕ್ಷರುಗಳು ಸಹ ಸಲ್ಲಿಸಿರ್ತಾರೆ. ಆದ್ದರಿಂದ ತಾಲೂಕಿನ ಗ್ಯಾರಂಟಿ ಅನುಷ್ಠಾನ ಸಮಿತಿ ನಾಮನಿರ್ದೇಶನಗಳು, ಅಧ್ಯಕ್ಷರು ಮತ್ತು ಸದಸ್ಯರ ಪಟ್ಟಿ ಬದಲಾವಣೆ ಆಗುವುದರಿಂದ ದಿನಾಂಕ ಇವತ್ತು ನಡಿಬೇಕಿದ್ದಂಥ ನಿಗದಿತ ದಿನಾಂಕವನ್ನು ಸಭೆಯನ್ನು ಮುಂದೂಡಬೇಕೆಂದು ವಿನಂತಿಸ್ಕೊಳ್ತಾ ಇದ್ದೇವೆ. ಈ ಸಭೆಯಲ್ಲಿ ನಡೆದ ಇದು ಈ ಒಂದು ಕಾರ್ಯಕ್ರಮ ಮುಂದುವರೆದ್ರೆ ಅದು ಇಲ್ಲಿ ಇರ್ತಕ್ಕಂಥ ರಾಜಕೀಯವಾಗಲೇ ಆಗಲಿ, ಸಾಮಾಜಿಕವಾಗಲಿ ಇಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ ಗೊಂದಲ ಆಗೋದು ಬೇಡ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಮನವಿಯನ್ನು ನಿಮಗೆ ನೀಡ್ತಾ ಇದ್ದೀವಿ.
ಏನೋ ಗೌಡದ್ರು ಬಂಧುಗಳು ನಡೆದಾರೆ. ಮುಂದಿನ
ರಾಜ್ಯದಿಂದ ಮತ್ತು ಇಲ್ಲಿ ಎಲ್ಲ ಕಾರ್ಯಕರ್ತ ಬಂಧುಗಳು, ಕಾಂಗ್ರೆಸ್ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳು ಎಲ್ಲರೂ ಸೇರಿ ಈ ಒಂದು ಸವಿನಯವಾಗಿ ಶಾಂತಿಯುತವಾಗಿ ನಾವೆಲ್ಲ ನಿಮಗೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಈ ಮನವಿನ ಸಲ್ಲಿಸ್ತಾ ಇದ್ದೀವಿ ಮೇಡಮ್.
ಒಂಚೂರು ಹಿಂದೆ.
CEO ಸರು ಮಾಡಿದರು, ಮಾನ್ಯ ಜಿಲ್ಲಾಧಿಕಾರಿ ಸರಿಗಳು ಫೋನ್ ಮಾಡಿದ್ರು, ಮೀಟಿಂಗ್ ನಡೀತಿರ್ಬೇಕಾದ್ರೆ ಹೇಳಿದ್ರು. ಅವ್ರ ಆದೇಶವನ್ನು ನಾನು ಪಾಲಿಸಿ ನಾನು ಪಾಲನೆ ಮಾಡ್ತೀನಿ. ಈಗ ಕೊಟ್ಟರು ನಾನು ಈಗಲೂ ಮಾಡ್ತೀನಿ ಮೀಟಿಂಗ್. ಮೇಲಧಿಕಾರಿಗಳ ಆದೇಶದಂತೆ ಸರ್ಕಾರದ ಆದೇಶ ಏನಿದೆಯಲ್ಲ ಅದನ್ನು ನಾನು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತೀನಿ. Thank you.
ಕರ್ನಾಟಕಕ್ಕೆಲ್ಲ ಒಂದು ರೂಲ್ಸ್ ಆದ್ರೆ ಶಿಡ್ಲಘಟ್ಟ ತಾಲೂಕು ಮಾತ್ರ ಒಂದು ರೂಲ್ಸು. ಯಾಕಂದ್ರೆ ರಾಜೀವ್ಗೌಡರು ಬಿಟ್ಟು ಇನ್ನೊಬ್ರು ಯಾರೋ ತಗೊಂಡು ಅವ್ರನ್ನ ಇದು ಮಾಡ್ಕೊಂಡು ನಾಮಿನೇಟ್ ಮಾಡ್ಬೇಕಂತ ಅಂತಾರೆ. ನಾವು ಕೇಳೋದೊಂದೇ, ಯಾರು ರಾಜೀವ್ಗೌಡ್ರ ಜೊತೆ ಎಲೆಕ್ಷನ್ ಮಾಡವ್ರೆ, ರಾಜೀವ್ಗೌಡ್ರ ಜೊತೆ ನಿಂತು ಅವ್ರು ನಿಂತಿದ್ದಾರೆ, ಯಾರು ಅಭ್ಯರ್ಥಿ ಆಗಿದ್ರು ಅವ್ರು ಹೇಳಿದವ್ರಿಗೆ ನಾಮಿನೇಟ್ ಮಾಡಬೇಕು. ರಾಜೀವ್ಗೌಡ್ರ ಬಗ್ಗೆ ಬಾಯಿಗೆ ಬಂದಾಗೆಲ್ಲ ಮಾತಾಡಬಾರ್ದು. ಈಗ ಕರ್ನಾಟಕದಲ್ಲಿ ಯಾರು MLA ಇದ್ದಾರೆ, MLA ಆಗಿರ್ಬೋದು ಇಲ್ಲ ಕ್ಯಾಂಡಿಡೇಟ್ ಆಗಿರ್ಬೋದು, ಏನು ಕಮಿಟಿ ಅಧ್ಯಕ್ಷರು ಮಾಡಿದ್ದಾರೆ. ಮೊನ್ನೆ ಯಾರೋ ಪಾಪ ಪ್ರೆಸ್ ಮೀಟಲ್ಲಿ ಮಾತಾಡೋರೆ ಏನಂತ, ರಾಜೀವ್ಗೌಡರು ಅಧ್ಯಕ್ಷ ತಗೊಬೇಕಾ, ಏನ್ ತಗೊಬೇಕಾಯ್ತು ಅಂತಿದ್ರು. ರಾಜೀವ್ಗೌಡರು ಅಧ್ಯಕ್ಷ ಅಲ್ಲ, ಅದು KPCC ಬಂದಿರೋದೇ. ಯಾರಕ್ಕೆ ಇದು ಕಾಂಗ್ರೆಸ್ ಪಾರ್ಟಿ MLA ಆಗಿದ್ದಾರೆ, MLA ಅವರು ಅದಕ್ಕೆ ಕಮಿಟಿ ಅಧ್ಯಕ್ಷ ಆಗಿರ್ಬೇಕು, ಇಲ್ಲ ಅಂದ್ರೆ ಸೋತಿರೋ ಕ್ಯಾಂಡಿಡೇಟ್ ಆಗಿರ್ಬೇಕು ಅವರು.
ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ರಾಜೇಗೌಡರ ನೇತೃತ್ವದಲ್ಲಿ ಈ ದಿನ ಏನು ನಾಮನಿರ್ದೇಶನಗಳು ಮಾಡ್ತಾ ಇದ್ದಾರೆ ಸರ್ಕಾರದಿಂದ, ಅದನ್ನು ಯಾವುದೇ ಕಾರಣಕ್ಕೂ ರಾಜೇಗೌಡರ ಶಿಫಾರಸಿನ ಮೇರೆಗೆ ಮಾಡಬೇಕಂತ ಹೇಳಿ ಕಾಂಗ್ರೆಸ್ನ ಕಾರ್ಯಕರ್ತರೆಲ್ಲ ಒಕ್ಕೂರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ರಾಜೇಗೌಡರ ಆ ಶಿಫಾರಸಿಲ್ಲದೆ ಯಾವುದೇ ನಾಮಿನಿಗಳನ್ನು ರಾಜ್ಯ ಸರ್ಕಾರ ಮಾಡಬಾರ್ದು. ರಾಜ್ಯದಲ್ಲಿ ಅಖಂಡವಾಗಿ ಜೈಬೇರಿ ಬರ್ತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಶಿಡ್ಲಘಟ್ಟದಲ್ಲಿ ಅನಾಥವಾಗಿದೆ. ಕಾಂಗ್ರೆಸ್ ಕಾರ್ಯಕರ್ತರು ದಯವಿಟ್ಟು ರಾಜೇಗೌಡರ ನೇತೃತ್ವದಲ್ಲೇ ನಾಮನಿರ್ದೇಶನಗಳನ್ನು ಮಾಡ್ಬೇಕಂತ ಹೇಳ್ತಾ ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರು ಸೇರಿ ಈ ಒಂದು ಇದನ್ನ ಹೇಳ್ತಾ ಇದ್ದೀವಿ. ಜೈ ಕಾಂಗ್ರೆಸ್, ಜೈ ರಾಜೇಗೌಡ.
ನಮ್ಮ ಕ್ಷೇತ್ರದಲ್ಲಿ ರಾಜೀವ್ ಗೌಡರು ಗಂಟು ಮೂಟೆ ಕಟ್ಕೊಂಡು ಓಡಾಡ್ತಂತೆ. ಒಬ್ಬ ಪ್ರತಿಯೊಬ್ಬರಿಗೂ ಇಡೀ ಕ್ಷೇತ್ರದಲ್ಲಿ ಗೊತ್ತಿರೋದು ರಾಜೀವ್ ಗೌಡರು ಎಷ್ಟು ಕೆಲಸಗಳು ಮಾಡಿದ್ದಾರೆ, ಎಷ್ಟೊಂದು ಇವತ್ತು ಕಿಟ್ ಕೊಟ್ಟಿರೋದಾಗ್ಬೋದು, ಆಂಬ್ಯುಲೆನ್ಸ್ಗಳಾಗ್ಬೋದು, ಎಷ್ಟು ಸೇವೆಗಳು ಮಾಡಿರೋದಾಗ್ಬೋದು, ಪ್ರತಿಯೊಂದು ಗೊತ್ತಿರ್ಬೋದು. ಇವೆಲ್ಲ ಮಾತಾಡೋಕ್ ಮುಂಚೆ ದಯವಿಟ್ಟು ಯೋಚನೆ ಮಾಡಿ ಮಾತಾಡಬೇಕು. ಯಾರೇ ಆಗಲಿ, ಒಬ್ಬ ವ್ಯಕ್ತಿ ಏನ್ ಮಾಡಿದ್ದಾರೆ ಇವತ್ತು ಕಾಂಗ್ರೆಸ್ ರಾಜೀವ್ ಗೌಡರು.
23ನೇ ಸಾಲಿನಲ್ಲಿ ಏನೋ ಒಂದು ವಿಧಾನಸಭಾ ಚುನಾವಣೆ ಆಯಿತು. ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆಗಿರುವಂತ ನಮ್ಮ ರಾಜೇಗೌಡರ ನೇತೃತ್ವದಲ್ಲಿ ಈ ಒಂದು ಪಕ್ಷ ಇಡೀ ಸಂಘಟನೆ ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಈ ಒಂದು ತಾಲೂಕಿಂದ ಈ ಒಂದು ಏನೇ ಒಂದು ಸಮಿತಿಗಳಿಗೆ ರಚನೆ ಮಾಡ್ಬೇಕಾದ್ರೆ ನಮ್ಮ ರಾಜೇಗೌಡರ ನೇತೃತ್ವದಲ್ಲಿ ಯಾರೆಲ್ಲ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು ಅವ್ರಿಗೆ ಸೂಚನೆ ಮೇರೆಗೆ ಅವ್ರಿಗೆ ಆದೇಶ ಮಾಡ್ಬೇಕಂತ ನಮ್ಮೆಲ್ಲರೂ ಒತ್ತಾಯಿತು. ಆದ್ರೆ ಇವತ್ತು ಏಕಾಏಕಿ ಸುಮಾರು ಬೇರೆ ಬೇರೆ ಕಮಿಟಿಗಳನ್ನು ರಚನೆ ಮಾಡಿ ಇವತ್ತು ಇಲ್ಲಿ ಇಲ್ಲ ಸಲ್ಲದ ಗೊಂದಲ ಸೃಷ್ಟಿ ಮಾಡ್ತಾರೆ.
ಈ ಗೊಂದಲಕ್ಕೆ
ಗೌಡರ ನೇತೃತ್ವದಲ್ಲಿ ಬಹಳಷ್ಟು ವಿಚಾರಗಳನ್ನ ಈಗಾಗಲೇ ಗಮನಕ್ಕೆ ತಗೊಳ್ಬೇಕಾಗಿದೆ. ಅದರಲ್ಲಿ ರಾಜೀವ್ ಗೌಡ್ರ ಬಗ್ಗೆ ಏನೋ ಮಾತನಾಡೋದಕ್ಕಿಂತಲೂ ಕೂಡ ಅವ್ರು ಮಾಡ್ತಕ್ಕಂಥ ಸೇವೆ, ಅವರು ಕೊರೋನಾ ಸಂಕಷ್ಟ ಕಾಲದಿಂದಲೂ ಕೂಡ ಇವತ್ತಿನವರೆಗೆ ಏನೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ, ಕಾಂಗ್ರೆಸ್ ಪಾರ್ಟಿಗೆ ಅದರ ಬಲವರ್ಧನೆಗಾಗಿ ಸಂಪೂರ್ಣ ಬೇರಿಂದ ಎಷ್ಟೆಲ್ಲ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ, ಸಂಘಟನೆಗೋಸ್ಕರ ಎಷ್ಟೆಲ್ಲ ಒತ್ತಾಡಿದ್ದಾರೆ ಅನ್ನೋದನ್ನ ನಾವು ಪರಿಗಣಿಸಬೇಕಾಗ್ತದೆ ಒಂದು. ಅದರಲ್ಲಿ ಇವತ್ತು ಅಧಿಕೃತ ಅಭ್ಯರ್ಥಿ ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ 2023ರ ಅಧಿಕೃತ ಅಭ್ಯರ್ಥಿಯಾಗಿ ಘೋಷಣೆ ಆಗಿದೆ. ಇವತ್ತು ಕೆಪಿಸಿಸಿ ಅಧ್ಯಕ್ಷರು ಕೂಡ ಇದೇ ಮಾತನ್ನ ಹೇಳ್ತಾ ಇದ್ದಾರೆ ಮತ್ತು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ಇದೇ ಮಾತನ್ನ ಹೇಳ್ತಾರೆ. ಮುಖ್ಯಮಂತ್ರಿಗಳು ಕೂಡ ಮಾತು ಏನಂತ ಹೇಳ್ತಾರೆ ಅಂತಂದ್ರೆ, ಇವತ್ತು ಅಲ್ಲಿ ಸೋತಿರ್ಬೋದು ವ್ಯಕ್ತಿ ಯಾವ್ದು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಇಲ್ಲ ಯಾವ್ದಾದ್ರು ಕ್ಷೇತ್ರದಲ್ಲಿ ಯಾರು ಸೋತಿರ್ತಾರೆ ಕಾಂಗ್ರೆಸ್ ಪಾರ್ಟಿಯಲ್ಲಿ, ಅವರೇ ವ್ಯಕ್ತಿ ಅಲ್ಲಿನ MLA ಅಂತ. ಈ ರೀತಿಯಾಗಿರ್ಬೇಕಾದ್ರೆ ಪಕ್ಷ ಸಂಘಟನೆಯಲ್ಲಿ ರಾಜೀವ್ ಗೌಡ್ರ ಪ್ರಯತ್ನ ಅಪಾರವಾದದ್ದು. ಅವ್ರು ಎಲ್ಲರನ್ನೂ ಜೊತೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಯಾರನ್ನು ಕೂಡ ನಮ್ಮ ಬಳಿ ಬರಬೇಡಿ ಅಂತ ಹೇಳ್ತಾ ಇಲ್ಲ, ಯಾರನ್ನ ದೂರ ತಳ್ತಾ ಇಲ್ಲ, ಎಲ್ಲರೂ ಬೇಕು, ಎಲ್ಲರ ಹತ್ರ ಹೋಗ್ತಾ ಇದ್ದಾರೆ, ಎಲ್ಲರ ಸಂಘಟನೆ ಮಾಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ಕಳೆದ ಬಾರಿ ಅವ್ರಿಗೆ ಈ ಸಂಪೂರ್ಣ ಶಿಡ್ಲಘಟ್ಟ ಶಿಕ್ಷಣ
ಮನೆಗೆ ಹೋಗ್ಬಿಟ್ಟು ಬಂದ್ರು ಅವರು. ಯಾರೋ ಸೋತೋಗಿರೋರು ಯಾರೋ ಮನೆ ಆಚೆ ಕಡೆ ಬರಲ್ಲ, ಟ್ರಿಪ್ ಹೊರ್ಟೋಗ್ಬಿಡ್ತಾರೆ. ಅವ್ರು ಹಂಗ್ ಮಾಡಿಲ್ಲ, ಅವರು ಮಾಡ್ಬೋದಾಗಿತ್ತಲ್ಲ ಹಂಗೆ. ಪ್ರತಿ ಮನೆಗೆ ಹೋದ್ರು, ಏನ್ ಬಿಡಿ ಸೋತೋಗ್ಬಿಡ್ರಿ, ಇನ್ನೊಂದ್ಸತಿ ಗೆಲ್ತೀವಿ ನಾವು ಅಂತ ಹೇಳ್ಬಿಟ್ಟು ಅವ್ರು ಬಂದ್ಬಿಟ್ಟು ನಮ್ಗೆಲ್ಲರಿಗೂ ಆಶ್ವಾಸನೆ ಕೊಟ್ರು. ನಮ್ಮೆಲ್ಲರ ಜೊತೆ ಅವರೇ ನಿಂತ್ಕೊಂಡಿರೋದು. ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲ್ಗೆ ಮೇಲೆ ಹಿಡ್ದೇ ಇರ್ಬೇಕು. ಇದೇ ಒಂದು ಮಾತು ಹೇಳೋದು. ನಾವು ಎಲ್ಲ ಕಾರ್ಯಕರ್ತಗಳು, ಅವ್ರು ಏನ್ ಮಾಡ್ತಾರೆ ನಾವು ಎಲ್ಲ ಕಲಿತೀವಿ. ಬೇಕಂದ್ರೆ ಅವ್ರ ಕೆಲಸ ಮಾಡ ನಾವು ಇನ್ನೂ ಜಲ್ದಿ ಕಲಿತೀವಿ. ಇಂಥ ಅಂತ ಮಾತುಗಳು ಅವ್ರು ಮಾತಾಡ್ತಾರೆ.